ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇದರ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ನಮ್ಮ ಹರ್ಷಿಲ್ದು ಬರ್ಡೇ, ಅದಕ್ಕೋಸ್ಕರ ಟಿಫನ್ಗೆ ಪಲಾವ್ ಮಾಡಿಬಿಟ್ಟು ಹಾಗೆ ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆ ಟಿಫನ್ಗೆ ಒಂದು ಸ್ವೀಟ್ ಇರಲಿ ಅಂತ ಹಲ್ವಾನ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಕೂಲಿದೆ, ರೆಡಿ ಆಗ್ತಾಯಿದ್ದಾರೆ ಅವರು. ಸ್ಕೂಲಿಗೆ ಹೋಗಾದ್ಮೇಲೆ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ಮನೇಲಿ ಜಾಮೂನ್ ಮಾಡೋಣ ನೈಟ್ ಊಟಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟ್ ಇದನ್ನು ಮಾಡಿ ಸ್ಕೂಲಿಗೂ ಕೂಡ ಪ್ಯಾಕ್ ಮಾಡಿ ಕಳಿಸ್ಬಿಟ್ರೆ ಆಮೇಲೆ ಬಂದು ಕೆಲಸ ಎಲ್ಲ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಕ್ಯಾರೆಟ್ ಹಲ್ವಾಕ್ಕೆ ರೆಡ್ ಕಲರ್ದೊಂದು ಕ್ಯಾರೆಟ್ ಬರುತ್ತೆ, ಅದರಿಂದ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಹಲ್ವಾನ. ಅಂದರೆ ಈ ಸ್ವೀಟ್ ಐಟಮ್ ಏನಾದ್ರು ಕ್ಯಾರೆಟಿಂದ ಮಾಡೋದಾದರೆ ಅದರಿಂದ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಸ್ವಲ್ಪ ಉದ್ದ ಬರುತ್ತೆ ನೋಡಿ. ನಾರ್ಮಲಾಗಿ ನಾವು ತರೋದೆಲ್ಲ ಆರೆಂಜು, ಇನ್ನೊಂದು ರೆಡ್ ಕಲರ್ ಬರೋದು, ಅದಕ್ಕೆ ಏನು ಹೆಸ್ರು ಹೇಳ್ತಾರೆ ಅಂತ ಗೊತ್ತಿಲ್ಲ. ಆದರೆ ಅದಂತೂ ಈ ಸ್ವೀಟ್ ಮಾಡೋ ಐಟಮ್ಗಳಿಗೆ, ಕ್ಯಾರೆಟಿಂದ ಮಾಡೋ ಸ್ವೀಟ್ ಐಟಮ್ಗಳಿಗಂತೂ ತುಂಬಾ ಟೇಸ್ಟ್ ಬರುತ್ತೆ ಅದರಲ್ಲಿ ಮಾಡಿದ್ರೆ. ಫಸ್ಟು ಹಾಗೆ ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಬಿಟ್ಟು ಸಪ್ರೇಟಾಗಿ ತೆಗೆದಿಟ್ಕೊಂಬಿಟ್ಟು ಆಮೇಲೆ ಕ್ಯಾರೆಟನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಬೇಕು. ಹಾಗೆಯೇ ಯಾರೆಲ್ಲ ವೀಡಿಯೋ ಮಾಡ್ತಿದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬು ತುಂಬಾ ಇಂಪಾರ್ಟೆಂಟ್, ಅದಕ್ಕೋಸ್ಕರ ಕೇಳ್ತಾ ಇದ್ದೀವಿ. ಸಬ್ಸ್ಕ್ರೈಬ್ ನೋಡೋದ್ರಿಂದ ತುಂಬಾ ನಮಗೆ ಯೂಸ್ ಆಗುತ್ತೆ. ಅದರಿಂದ ಏನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ರೀತಿ ಏನು ಹಣ ಖರ್ಚಾಗೋದಿಲ್ಲ ಅಲ್ವಾ. ಇನ್ನೊಂದು ಕಪ್ಪು ದ್ರಾಕ್ಷಿ ಬರುತ್ತಲ್ವ, ಅದಂತೂ ಹಾಕಿರೋ ತುಂಬಾ ಚೆನ್ನಾಗಿರುತ್ತೆ. ನೋಡಲಿಕ್ಕೆ ಕಲರ್ಫುಲ್ಲಾಗೂ ಕೂಡ ಇರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅದು ಹಾಕಿದ್ರು ಕೂಡ.
ಕ್ಯಾರೆಟ್ನ ಸಣ್ಣ ಹೋಲ್ ಬರ್ತಲ್ಲ, ಅದರಲ್ಲಿ ತುರ್ಕೊಂಡು ಸಣ್ಣ ತುರಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ನನಗೆ ಬೆಳಗ್ಗೆ ಸ್ವಲ್ಪ ಅರ್ಜೆಂಟ್ ಇದ್ದಿದ್ದರಿಂದ ದೊಡ್ಡದ್ರಲ್ಲಿ ಹೋಲ್ ಬರುತ್ತಲ್ವ, ಅಂದರೆ ದಪ್ಪ ದಪ್ಪ ಬರುತ್ತೆ, ಅದರಲ್ಲಿ ನಾನು ತುರ್ಕೊಂಡಿರೋದ್ರಿಂದ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬಂತು. ಟೈಮ್ನ ನಾವು ಫ್ರೀ ಮಾಡಿಕೊಂಡು ಚಿಕ್ಕದ್ರಲ್ಲಿ ತುರ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಫ್ರೈ ಆಗುವಾಗೆಲ್ಲ ನೀಟಾಗಿ ಫ್ರೈ ಆಗಿ ಚೆನ್ನಾಗಿ ಬೇಯುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. ತುಪ್ಪದಲ್ಲಿ ಫ್ರೈ ಆದಮೇಲೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡಬೇಕು. ಆವಾಗ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಬೇರೆಯವ್ರು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಈ ಥರ ಮಾಡ್ತೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನಮಗೆ ಹಾಲೇನಾದರೂ ಕಮ್ಮಿ ಅನಿಸಿದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೊಬೇಕು ಅಂದರೆ ಅದು ಬೇಯಲಿಕ್ಕೆ ಸ್ವಲ್ಪ ಹಾಲಿನಲ್ಲೇ ಬೇಂದ್ರೇ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಂಗಾಗಿ ನೋಡಿಕೊಂಡು ನಾವು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೇಕಾದ್ರೆ ಮತ್ತೆ ಕೂಡ ಹಾಕ್ಕೊಬೋದು. ಹಾಕ್ಕೊಂಡು ಮತ್ತೆ ತೀರಾ ಜೋರೂರಿನೆಲ್ಲ ಬೇಯಕ್ಕೆ ಬಾರ್ದು, ಸ್ವಲ್ಪ ಕಮ್ಮಿ ಊರಿನಲ್ಲಿ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಆದಮೇಲೆ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಡ್ರೈ ಫ್ರೂಟ್ಸ್ನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿ ತೆಗೆದಿಟ್ಟಿದ್ವಲ್ವ, ಅದನ್ನೆಲ್ಲ ಹಾಕ್ಬಿಟ್ಟು ಮತ್ತೆ ಇನ್ನೊಂದು 10 ನಿಮಿಷ ಕಮ್ಮಿ ಊರಿನಲ್ಲಿ ನಾವು ಸ್ವಲ್ಪ ಹಂಗೆ ಬೇಯಿಸಿದರೆ ಸಾಕು, ರೆಡಿಯಾಗೋಗುತ್ತೆ ಕ್ಯಾರೆಟ್ ಹಲ್ವ. ಕೆಲವರು ತುಪ್ಪನ ಮಿಡಲಲ್ಲೂ ಹಾಕ್ಕೊತಾರೆ, ಆದರೆ ನಾನು ಸ್ವಲ್ಪ ಸ್ಟಾರ್ಟಿಂಗೇ ಕ್ಯಾರೆಟ್ಗೆ ಹುರಿತೀನಲ್ವ, ಆವಾಗಲೇ ಸ್ಟಾರ್ಟಿಂಗೇ ಹಾಕ್ಕೊಂಬಿಡ್ತೀನಿ, ಮತ್ತೆ ಮಿಡಲಲ್ಲೇನು ಹಾಕ್ಕೊಳಕ್ಕೆ ಹೋಗಲ್ಲ. ಬೇಕು ಅಂದರೆ ಸ್ವಲ್ಪ ಮಾತ್ರ ಹಾಕ್ಕೊತೀನಿ, ತೀರಾ ಹೆವಿಯಾಗಿ ತುಪ್ಪ ಏನು ಹಾಕ್ಲಿಕ್ಕೆ ಹೋಗಲ್ಲ.
ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ಹಾಗೆ ಟಿಫನ್ಗೆ ಬಂದುಬಿಟ್ಟು ಪಲಾವು ಹಾಗೆ ಸ್ವೀಟ್ ಕ್ಯಾರೆಟ್ ಹಲ್ವಾ ಮಾಡಿದ್ದೆ. ಹಾಗೆ ಮಕ್ಕಳಿಗೂ ಕೊಟ್ಬಿಟ್ಟು ಮಕ್ಳಿಗೆ ತಿನ್ನಿಸ್ಕೊಂಡೆಲ್ಲ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಹಾಗೆ ಸ್ಕೂಲಿಗೆ ಬಿಟ್ಟು ಬಂದುಬಿಟ್ಟು ನಾನು ಟಿಫನೆಲ್ಲ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಜಾಮೂನ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಂದರೆ ನೆನ್ನೆನೇ ಮಾಡಿದ್ರೆ ಚೆನ್ನಾಗಿರೋದು, ಅಂದರೂ ಏನು ತೊಂದರೆ ಏನಿಲ್ಲ, ಇನ್ನು ನೈಟಿಗಲ್ವ, ಹಂಗಾಗಿ ಇವಾಗ ಮಧ್ಯಾಹ್ನ ಮಾಡಿಟ್ಟರೂ ಕೂಡ ಚೆನ್ನಾಗಿರುತ್ತೆ. ಹಿಂದಿನ ದಿನ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಮಾಡಿಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ರಾತ್ರಿ ಊಟಕ್ಕೆ ನಾನ್ ವೆಜ್ ಮಾಡ್ತೀವಿ, ಹಂಗಾಗಿ ಜಾಮೂನೇನು ಜಾಸ್ತಿ ಮಾಡಲಿಕ್ಕೆ ಹೋಗಲ್ಲ. ಬೇಕು ಅಂದಾಗ ಮತ್ತೆ ಮಾಡ್ಕೊಬೋದು ಅಂತ ಅರ್ಧ ಮಾತ್ರ ನಾನು ಮಾಡಿದೆ. ಅಂದರೆ ಪ್ಯಾಕೆಟು ದೊಡ್ಡದಾಗಿತ್ತು, ಹಾಗಾಗಿ ಸುಮ್ಮನೆ ಜಾಸ್ತಿ ಮಾಡಿದ್ರೆ ಮತ್ತು ವೇಸ್ಟ್ ಆಗುತ್ತೆ. ವೇಸ್ಟ್ ಆಗಲ್ಲ ಅಂದರೂ ಕೂಡ ಯಾಕೆ ಬೆಳಗ್ಗೆನೂ ಸ್ವೀಟ್ ಮಾಡಿದ್ದೆ ಅಲ್ವಾ, ಬೇಕು ಅಂದಾಗ ಮಾಡ್ಕೊಂಡ್ರಾಯ್ತು ಅಂತ ಅರ್ಧ ಹಾಕ್ಬಿಟ್ಟು ಇನ್ನು ಅರ್ಧನ ಹಾಗೆ ತೆಗೆದಿಟ್ಟಿದೆ. ಹಾಗೆ ನಮ್ಮಮ್ಮ ಜಾಮೂನ್ ಮಾಡಬೇಕಾದ್ರೆ ನೀರಿಂದ ಮಿಕ್ಸ್ ಮಾಡ್ತಾ ಇರಲಿಲ್ಲ, ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡೋರು ತುಂಬ ಚೆನ್ನಾಗಿ ಬರೋದು. ಅದಕ್ಕೋಸ್ಕರನೂ ನಾನು ಹಾಲು ಹಾಕ್ಬಿಟ್ಟೆ ಮಿಕ್ಸ್ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಜಾಮೂನ್ಗೆ ಯಾವತ್ತೂ ಕೂಡ ಒಂದೇ ಸಲ ನೀರನ್ನ ಹಾಕ್ಕೊಬಾರ್ದು, ಯಾಕೆ ಅಂದರೆ ಅದು ಸ್ವಲ್ಪ ನೀರು ಹಾಕಿದ್ರೇ ಕೂಡ ಸಾಕಾಗುತ್ತೆ. ಸ್ಟಾರ್ಟಿಂಗೆಲ್ಲ ನಾನು ಹಾಗೆ ಮಾಡ್ತಿದ್ದೆ, ಒಂದೊಂದು ಸಲ ಸ್ವಲ್ಪ ನೀರು ಜಾಸ್ತಿ ಆದರೂ ಕೂಡ ಮೆತ್ತಗಾಗೋಗ್ಬಿಡೋದು. ಅದಕ್ಕೋಸ್ಕರನೇ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಒಂದು ಹದಕ್ಕೆ ಬರುತ್ತೆ. ಅದು ಗೊತ್ತಿಲ್ಲದೇ ಸ್ಟಾರ್ಟಿಂಗ್ ಒಂದೇ ಸಲ ಈಗ ಚಪಾತಿ ಹಿಟ್ಟು ಮಾಡ್ತೀವಲ್ಲ ಆ ಥರ ಏನಾದ್ರು ಕಲಿಸ್ಕೊಳ್ಳೋಕೆ ಹೋಗ್ಬಿಟ್ರೆ ತುಂಬಾ ಸಾಫ್ಟ್ ಆಗುತ್ತೆ. ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು ಇದು ಜಾಮೂನ್ ಮಾಡೋರು, ಅಂದರೆ ಹೊಸ್ದಾಗಿ ಯಾರು ಮಾಡಿರ್ತಾರಲ್ಲ ಅವ್ರುಗಳಿಗೆ ನಾನು ಹೇಳಿದ್ದು, ಯಾಕೆಂದರೆ ನಾನೇ ಸ್ಟಾರ್ಟಿಂಗು ಅಂತ ತಪ್ಪುಗಳನ್ನ ಮಾಡಿದ್ದೆ ನಾನು.
ಹಾಕ್ಬಿಟ್ಟು 10 ಮಿನಿಟ್ಸ್ ಅದು ನೆನೆಯೋಕ್ಕೆ ಬಿಟ್ಬಿಟ್ರೆ ಅಷ್ಟರಲ್ಲೇ ಪಾಕ ಎಲ್ಲ ರೆಡಿ ಆಗಿರುತ್ತೆ. ಅದಾದಮೇಲೆ ಉಂಡೆ ಮಾಡಿಬಿಟ್ಟು ಎಣ್ಣೆಯಲ್ಲಿ ಕರೆದು ಪಾಕದೊಳಗಡೆ ಜಾಮೂನು ರೆಡಿ ಆಗೋಗ್ಬಿಡುತ್ತೆ. ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಜಾಮೂನ್ ಮಾಡೋದ್ರೊಳಗಡೆ ಟೈಮು 2:30 ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರನೇ ಮತ್ತೆ ನಾನು ಹೋಗಿ ಕರ್ಕೊಂಬರೋದು ಲೇಟ್ ಆಗುತ್ತೆ ಅಂತ ನಮ್ಮ ಯಜಮಾನ್ರಿಗೇ ಹೇಳಿದ್ದೆ, ಸ್ಕೂಲಿಂದ ಮಕ್ಕಳನ್ನ ಪಿಕ್ ಮಾಡ್ಕೊಂಬನ್ನಿ ಅಂತ. ನಾನು ಇಷ್ಟು ಮಾಡೋದ್ರೊಳಗಡೆ ಆಲ್ರೆಡಿ ಮಕ್ಕಳು ಬಂದೇ ಬಿಟ್ಟರು. ಆಮೇಲೆ ನನ್ನ ತಂಗಿ ಕೂಡ ಬಂದಳು. ಬರೋದಿಲ್ಲ, ಫ್ರೀ ಇಲ್ಲ ಅಂತ ಹೇಳಿದ್ಲು. ಆದರೂ ಕೂಡ ಸಂಜೆ ಕೇಕ್ ಕಟ್ಟಿಂಗ್ ಟೈಮಲ್ಲಿ ಇರೋದಿಲ್ಲ ಅಂತ ಬೇಗನೆ ಬಂದುಬಿಟ್ಟು ಹೋದ್ಲು.
ಫುಲ್ ಚೆನ್ನಾಗಿದೆ. ಅದೇ ಜಂಪ್ ಮಾಡೋಕ್ಕಾಗಲ್ಲ.
ಅಲ್ಲಿ ಹೋಗ್ಬೇಡ, ಸಮ್ಮರ್ ಇದೆ. ಬರೋಣ? ಬರ್ತೀನಿ. Left, right, left. Off ಮಾಡೋಣ. ಹೇಳು, ನಾನೇ off.
Thank you.
Happy birthday.
Thank you. ಒಂದು ವಾಚ್ ಮತ್ತು ಚಾಕ್ಲೇಟ್.
ಓಪನ್ ಮಾಡಿ ನೋಡಿ ಏನು ಕೊಟ್ಟಿದ್ದಾಳೆ. ವಾಚು ಓಪನ್ ಮಾಡು.
ವಾವ್.
ಹಾಂ, ಕೇಳ್ತಿದ್ದಲ್ಲಪ್ಪ, ಇದನ್ನೇ ಸಿಕ್ತಾ? ಮತ್ತು ನಾನು ಕೊಟ್ಟಿರೋದು
ಚೆನ್ನಾಗಿದೆ.
ಇಷ್ಟ ಆಯ್ತಾ?
Thank you Chikki, thank you Chikki. ನನಗೆ ಇಷ್ಟ ಆಯಿತು.
ಇಷ್ಟ ಆಯ್ತಾ? ನಂಗೆ ಗೊತ್ತಿತ್ತು ನಿಂಗೆ ಅದೇ ಬೇಕು ಅಂತ, ಅದಕ್ಕೆ ತಂದಿರೋದು.
ಹರ್ಷಿಲ್ಗೆ ಅವಳು ಬರೋದಿಲ್ಲ ಅಂತ ಹೇಳಿದ್ಲಲ್ಲ, ಹಂಗಾಗಿ ಅವಳು ಬರೋ ಒಂದು ಐಡಿಯಾ ಕೂಡ ಇರಲಿಲ್ಲ. ಅದರಲ್ಲೂ ಕೂಡ ಅವಳು ಬಂದು ಅವನ ಫೇವ್ರೆಟ್ ವಾಚ್ ತೊಗೊಬಂದಿದ್ರಿಂದ ಅವನ ಖುಷಿ ತುಂಬಾ ಹೇಳೋಕ್ಕೆ ಆಗ್ತಾಯಿರಲಿಲ್ಲ.
ಒಂಚೂರು ದಪ್ಪ ಆಗು, ಕೈ ನೋಡಿ ಎಷ್ಟು ಲೂಸಿದೆ.
ಅಮ್ಮ ಮಗ ಎಷ್ಟು ಉದ್ದ, ಅಮ್ಮಂಗಿಂತ ಮಗನೇ ಉದ್ದ ಇದ್ದಾನೆ. ಇನ್ನು ನನಗೆ ಕಂಪೇರ್ ಮಾಡ್ರೆ ಇನ್ನೂ ಉದ್ದ ಆಗ್ತೀನಿ ನೀನು. ಹರ್ಷಿಲು ತುಂಬ ದಿನದಿಂದ ಕೇಳ್ತಿದ್ದ ಸ್ಮಾರ್ಟ್ ವಾಚ್ ಕೊಡಿಸಿ ಅಂತ. ಬಟ್ ನಾವು ಇಷ್ಟು ಚಿಕ್ಕ ವಯಸ್ಸಿಗೆ ಬೇಡ ಅಂತ ಸುಮ್ಮನೆ ಇದ್ವಿ. ಆದರೆ ಅವಳು ಸರ್ಪ್ರೈಸಾಗಿ ತೊಗೊಬಂದ್ಲು. ನಾನು ಅವಳಿಗೆ ಬೈದೆ, ಸುಮ್ಮನೆ ಯಾಕೆ ಇದು ಅಂತ. ಆದರೂ ಕೂಡ ಅವಳೇ ಕೊಡಿಸಿದ್ದಾಳೆ. ಅವನಿಗಂತೂ ತುಂಬಾ ಖುಷಿ ಆಯಿತು. ಆದರೂ ನಾನು ಅದು ಕಾಸ್ಟ್ ಬಂದುಬಿಟ್ಟು 8,000, ಅದಕ್ಕೆ ಬೈದಿದ್ದು ನಾನು. ಅಂದರೆ ಇಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಕಾಸ್ಟ್ಲಿ ವಾಚು ಬೇಕಾ? ನಿಜ ಹೇಳ್ಬೇಕಾದ್ರೆ ನನ್ನ ಹತ್ರನೇ ಇಲ್ಲ ಅಷ್ಟು ಕಾಸ್ಟ್ಲಿ ವಾಚು. ಅದಕ್ಕೋಸ್ಕರನೇ ನಾನು ಅವಳಿಗೆ ಹೇಳಿದ್ದು ಯಾಕೆ ಅಂತ. ಆದರೆ ಅವನಿಗಂತೂ ತುಂಬಾ ಖುಷಿಯಾಗಿತ್ತು. ಅವಳೇನಾದ್ರು ನನ್ನನ್ನು ಕೇಳಿಬಿಟ್ಟು ಕೊಡಿಸ್ತೀನಿ ಅಂತೇಳಿದ್ರೆ ನಿಜ ನಾನು ಬೇಡ ಅಂತ ಇದ್ದೆ. ಆದರೆ ಅವಳಿಗೆ ನಮಗೆ ಗೊತ್ತಿಲ್ದೇ ತೊಗೊಬಂದಿರೋದ್ರಿಂದ ಅವನಿಗೆ ಸಿಕ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಹೌದು, ಸುಮ್ಮನೆ ಇಷ್ಟು ಚಿಕ್ಕ ವಯಸ್ಸಿಗೆ ಬೇಕಾಗಿಲ್ಲ ಮಕ್ಕಳಿಗೆ. ಅಂದರೂ ಕೂಡ ನಾನು ಯಾವಾಗಲೂ ಜಾಸ್ತಿ ಯೂಸ್ ಮಾಡಲಿಕ್ಕೆ ಬಿಡಲ್ಲ ಅದನ್ನು. ಏನಾದರೂ ಅಕೇಶನಲ್ಲಿ ಇದ್ದರೆ ಮಾತ್ರ ಹಾಕಬೇಕು, ಇಲ್ಲಾಂದರೆ ಸುಮ್ಮನೆ ರೆಗ್ಯುಲರ್ಗೆಲ್ಲ ಸ್ಕೂಲಲ್ಲಿ ಅಲೋನೂ ಇಲ್ಲ ಬಿಡಿ ಸ್ಮಾರ್ಟ್ ವಾಚ್ಗಳು. ಏನಾರು ಅಕೇಶನಲ್ಲಿ ಹೋದರೆ ಮಾತ್ರ ಯೂಸ್ ಮಾಡ್ಬೋದು ಅಷ್ಟೇ. ಹಾಗೆಯೇ ಸಿಂಪಲ್ಲಾಗಿ ಡೆಕೋರೇಷನ್ನ ಮಾಡ್ತಾಯಿದ್ದೆ. ಹಾಗೆ ಇವರೆಲ್ಲ ಅಲ್ಲೇ ನಮ್ಮ ಲೈನ್, ನಮ್ಮ ಪಕ್ಕದ ಮನೆ ಮಕ್ಳುಗಳೇ, ಬೇರೆಯವ್ರಿಗೆ ಯಾರಿಗೂ ಕೂಡ ಜಾಸ್ತಿ ಹೇಳಿರಲಿಲ್ಲ. ಹಾಗೆ ಹರ್ಷಿಲ್ ಒಂದು ಫ್ರೆಂಡ್ ಫ್ಯಾಮಿಲಿಯವರು ಒಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ.
ಕೇಕ್ ತಗೊಳ್ಳ.
சொருகுறாது, இப்படி விடணும். இப்படி விடுமா, கீழே இப்படி விடு.
To you. Happy birthday to you. Happy birthday to you, Ashil. Happy birthday to you.
Heat எத்தனை?
ಪಾಸ್ ಆಯ್ತಾ? ನಿಮ್ಗೋಸ್ಕರ ಎಷ್ಟವರೆಗೂ ಕಾಯ್ತೈತೆ ಅವನು. Smile Sanvith here, smile ಚಿನ್ನ.
ಅವಳು ನನ್ನ ತಂಗಿ ವಾಚ್ ಕೊಡ್ತಾಳೆ ಅಂತ ಗೊತ್ತಿರಲಿಲ್ವಲ್ಲ, ಹಂಗಾಗಿ ನಾನು ಕೂಡ ಅವನಿಗೆ ವಾಚ್ನೇ ಗಿಫ್ಟ್ ಮಾಡಿದೆ. ಈಗ ಸುಮ್ಮನೆ ಎರಡೆರಡು ಆಗೋಯ್ತು. ಅಂದರೆ ಏನಿಲ್ಲ, ಡೈಲಿ ಯೂಸಿಗೆ ಆಯಿತು, ಒಂದು ಅಕೇಶನ್ಗೆ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye bye.
ಬಿಡು, ಆಮೇಲೆ ಹಾಕು.